ಈ ಜಗತ್ತಲ್ಲಿ ಸುಂದರವಾಗಿ ಕಾಣಬೇಕು ಎಂಬ ಬಯಕೆ ಪ್ರತಿಯೊಬ್ಬರಲ್ಲೂ ಇರುವುದು ಸಹಜ. ಆದರೆ ಸೌಂದರ್ಯವೇ ಅಂತಿಮವಲ್ಲ. ಸೌಂದರ್ಯಕ್ಕಿಂತಲೂ ಮಿಗಿಲಾದದ್ದು ಪ್ರತಿಭೆ. ಪ್ರತಿಭೆಗಿಂತ ಸುಂದರವಾದದ್ದು ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಪ್ರತಿಭೆಯನ್ನು ಸೌಂದರ್ಯದಿಂದ ಅಳೆಯಬಾರದು. ಹಿಂದಿನ ಕಾಲದಿಂದಲೂ ಹೆಣ್ಣನ್ನು ಸೌಂದರ್ಯದಿಂದ ಅಳೆಯಲಾಗುತ್ತಿತ್ತು. ಹೆಣ್ಣು ಎಂದರೆ ಸೌಂದರ್ಯ ಎಂಬ ಭಾವನೆ ಕೂಡ ಇತ್ತು. ಆದರೆ ಸೌಂದರ್ಯವೇ ಅಂತಿಮವಲ್ಲ. ಸೌಂದರ್ಯಕ್ಕಿಂತಲೂ ಮಿಗಿಲಾದದ್ದು ಪ್ರತಿಭೆ. ಹೆಣ್ಣು ಮಕ್ಕಳನ್ನು ಸೌಂದರ್ಯದಿಂದ ಅಳೆಯುವುದನ್ನು ನಿಲ್ಲಿಸಿ ಅವರ ಪ್ರತಿಭೆ ಹಾಗೂ ಬುದ್ಧಿವಂತಿಕೆಯನ್ನು ಗುರುತಿಸಬೇಕು. ಅದೆಷ್ಟೋ ಹೆಣ್ಣು ಮಕ್ಕಳಲ್ಲಿ ಅಪಾರ ಬುದ್ಧಿವಂತಿಕೆ ಇರುತ್ತದೆ. ಆದರೆ ಅವರು ಅಂದವಾಗಿಲ್ಲ ಎಂಬ ಕಾರಣಕ್ಕೆ ಅವರಲ್ಲಿರುವ ಪ್ರತಿಭೆಯನ್ನು ಅಲ್ಲಗಳೆಯಲಾಗುತ್ತದೆ. ಆದರೆ ನಾವೆಲ್ಲರೂ ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಒಂದು ವಿಚಾರ ಎಂದರೆ ಸೌಂದರ್ಯಕ್ಕೆ ವ್ಯಾಲಿಡಿಟಿ ಇದೆ. ಅದು ಒಂದಿಷ್ಟು ದಿನಗಳ ನಂತರ ಬಾಡಿ ಹೋಗುತ್ತದೆ. ಆದರೆ ಪ್ರತಿಭೆ ಹಾಗಲ್ಲ. ಪ್ರತಿಭೆ ಮತ್ತು ಬುದ್ಧಿವಂತಿಕೆ ವ್ಯಾಲಿಡಿಟಿನೇ ಇಲ್ಲ. ಇದು ವಯಸ್ಸಾದಂತೆ ಪ್ರಬುದ್ಧತೆ ಸಾಧಿಸುತ್ತದೆ. 40 ವರ್ಷದ ನಂತರ ಮನುಷ್ಯನ ಮುಖದಲ್ಲಿ ಸುಕ್ಕು ಮೂಡಲು ಆರಂಭಿಸುತ್ತದೆ. ಇದನ್ನು ತಡೆಯುವುದು ಅಸಾಧ್ಯ. ಕೆಲವರಿಗೆ ಒಂದೆರಡು ವರ್ಷ ತಡವಾಗಬಹುದು. ಆದರೆ ಪ್ರತಿಭೆ ಹಾಗಲ್ಲ. ಪ್ರತಿಭೆ ವಯಸ್ಸು ಹಾಗೂ ಅನುಭವದೊಂದಿಗೆ ಪಕ್ವವಾಗುತ್ತದೆ. ಸೌಂದರ್ಯ ಶ್ರೇಷ್ಠವೇ ಇಲ್ಲ ಪ್ರತಿಭೆ ಶ್ರೇಷ್ಠವೇ ಎಂದು ಕೇಳಿದರೆ ಪ್ರತಿಭೆ ದೊಡ್ಡದು ಎಂದು ಬುದ್ಧಿವಂತರು ಒಪ್ಪಿಕೊಳ್ಳುತ್ತಾರೆ. ಪ್ರತಿಭೆ ಮತ್ತು ಬುದ್ಧಿವಂತಿಕೆಯು ಪ್ರಪಂಚದ ಹಲವು ವಸ್ತುಗಳನ್ನು ಕಂಡುಹಿಡಿದಿದೆ. ಅವುಗಳನ್ನು ಕಂಡುಹಿಡಿಯುವ ಯಾವ ವಿಜ್ಞಾನಿಯೂ ಸುಂದರವಾಗಿರಲಿಲ್ಲ. ವರ್ಷಗಟ್ಟಲೆ ಒಂದೇ ರೂಮಿನಲ್ಲಿ ಹೊಸತನಕ್ಕೆ ಮುಡಿಪಾಗಿ ಕೂದಲು, ಗಡ್ಡ, ಮೀಸೆ ಬೆಳೆದು ತಮ್ಮ ಮುಖವನ್ನೇ ನೋಡಿಕೊಳ್ಳಲಾಗದಷ್ಟು ಬದಲಾಗಿದ್ದಾರೆ. ನಾವೀನ್ಯತೆ ಯಶಸ್ವಿಯಾದ ನಂತರವೇ ಅವರು ತಮ್ಮ ವೈಯಕ್ತಿಕ ಅಗತ್ಯಗಳ ಮೇಲೆ ಕೇಂದ್ರೀಕರಿಸಿದ್ದರು. ಅವರು ಸೌಂದರ್ಯವನ್ನು ಗೌರವಿಸುತ್ತಿದ್ದರೆ ನಾವು ಈಗ ಬಳಸುವ ಹೆಚ್ಚಿನ ಸುಧಾರಿತ ಸೌಲಭ್ಯಗಳನ್ನು ಹೊಂದಲು ಸಾಧ್ಯವೇ ಆಗುತ್ತಿರಲಿಲ್ಲ. ಇದರಂತೆಯೇ ಯಾರೂ ಕೂಡ ಸೌಂದರ್ಯವನ್ನು ಅಳೆಯಬಾರದು.